ಸಿಗಂದೂರು ಸೇತುವೆ ಕಾಗೋಡು ತಿಮ್ಮಪ್ಪನವರ ಕನಸು. ಇಂತಹ ಕನಸೊಂದು ಈಗ ನನಸಾಗುವ ದಿನಗಳು ಹತ್ತಿರವಾಗುತ್ತಿವೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಈ ಸೇತುವೆ ಉದ್ಘಾಟನೆಯಾಗಲಿದೆ. ಇತ್ತೀಚೆಗಷ್ಟೇ ಸಂಸದ ಬಿವೈ ರಾಘವೇಂದ್ರ ಈ ಕುರಿತು ಮಾಹಿತಿ ನೀಡಿದ್ದರು. ಮಲೆನಾಡಿಗೆ ಅಪರೂಪದಲ್ಲಿ ಅಪರೂಪದ್ದಾಗಿರುವ ಈ ಸಿಗಂದೂರು ಸೇತುವೆ ಮೇಲೆ ಇತ್ತೀಚೆಗೆ ಕಾಗೋಡು ತಿಮ್ಮಪ್ಪನವರು ತಮ್ಮ ಆಪ್ತರೊಂದಿಗೆ ಕೆಲದೂರ ನಡೆದು ಸಂಭ್ರಮಿಸಿದರು. ಬೆಳಿಗ್ಗೆಯೇ ಇಲ್ಲಿಗೆ ಬಂದಿದ್ದ ಕಾಗೋಡು ತಿಮ್ಮಪ್ಪನವರು ಸೇತುವೆ ಮೇಲೆ ನಡೆದಾಡಿದರಲ್ಲದೆ ಸಿಗಂದೂರು ಸೇತುವೆಯ ಬಗ್ಗೆ ನಿತಿನ್ ಗಡ್ಕರಿಯವರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ್ದರ ಬಗ್ಗೆ ಹಾಗೂ ಇಲ್ಲಿನ ಜನರಿಗೆ ಈ ಸೇತುವೆ ಎಷ್ಟು ಅಗತ್ಯವಿದೆ ಎಂದು ವಿವರಿಸಿದರು.
ನಿಜವಾಗಿಯೂ ಗಡ್ಕರಿ ಅವರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದರೆ ಸಾಕಾಗದು. ಅವರು ತಮ್ಮ ಸ್ವಯಂ ಪ್ರೇರಿತವಾಗಿ ಈ ಸೇತುವೆಯನ್ನು ಮಂಜೂರು ಮಾಡಿಕೊಟ್ರು.
ಹಾಂ ಸರ್.
ಸ್ವಲ್ಪ ಸ್ವಲ್ಪ ಸುಲಭವಾದಂಥ ಕೆಲಸ ಆಗಿರಲಿಲ್ಲ ಇದು.
ಓಕೆ.
ಅವರು ಬಹಳ ಆಶ್ಚರ್ಯದಿಂದ, ಬಹಳ ಸಂತೋಷದಿಂದ ಈ ಮುಳುಗಡೆ ಪ್ರದೇಶದ ಜನರಿಗೆ ಒಂದು ರಿಲೀಫ್, ಅಂದರೆ ಒಂದು ಪರಿಹಾರವನ್ನು ಕೊಡೋದಕ್ಕೆ ಇದು ಸಾಕ್ಷಿ ಆಗುತ್ತೆ ಅಂತ ಹೇಳಿದು ಅವರೇ ಸ್ವಯಂ ಪ್ರೇರಿತವಾಗಿ ಇದು ಮಂಜೂರಾತಿಯನ್ನು ನೀಡಿ ಅವರೇ ಬಂದು
ಶಂಕುಸ್ಥಾಪನೆ.
ಶಂಕುಸ್ಥಾಪನೆ ಮಾಡೋದು ಅಂದರೆ ಅವ್ರಿಗೆ ಎಷ್ಟು ಆಸಕ್ತಿ ಇತ್ತು ಅನ್ನೋದಕ್ಕೆ ಇದು ಸಾಕ್ಷೀಭೂತವಾಗಿದೆ. ಅದು ಅವ್ರ ಕ್ಷೇತ್ರದಲ್ಲಿ ಇವತ್ತು ಇಂಥ ಕೆಲಸ ನಮ್ಮಲ್ಲಿ ನಡೆದಿದೆ.
ಎಸ್.
ಅದಕ್ಕೆ ನಮ್ಮ ಕೃತಜ್ಞತೆ ಎಷ್ಟು ಹೇಳಿದ್ರೆ ಸಾಕಾಗೋದಿಲ್ಲ.